ನಮ್ಮ ಹೆಸರು ಮುನ್ರಾಜ್ ಅಂತ. ನಮ್ಮ ಹೆಸರು ಚಿನ್ನನಪಾಳ್ಯ, ಸಿದ್ ಸಿದ್ದನಪಾಳ್ಯ ಎಲ್ಲ ಅಕ್ಕಪಕ್ಕ ಊರು. ಅದು ದಾಖಲೆ ಗ್ರಾಮ ಆಗಿರೋದ್ರಿಂದ ಸೊಣೆಕಿನಪುರಕ್ಕೆ ಸೇರುತ್ತೆ. ಸರ್ವೆ ನಂಬರ್ ಹತ್ತು. ಅದು ಹತ್ತು ಹನ್ನೊಂದು ಯಾವಾಗ ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಸೊಣೆಕಿನಪುರ ಗ್ರಾಮ ಸರ್ವೆ ನಂಬರ್ ಹತ್ತು ಪಿ ಹನ್ನೊಂದು, ಹೊಸ ನಂಬರ್ ಹತ್ತು ಇವಾಗ ಆಗಿದೆ. ಆ ಸರ್ವೆ ನಂಬರಲ್ಲಿ ನಮ್ಮ ತಾಯಿಯವರು ಹೋಗ್ಬಿಟ್ಟು ಕಳೆ ಕೀಳ್ತಾ ಇರುವಾಗ ನಮ್ಮ ನಾವು ಅರವತ್ತು ವರ್ಷದಿಂದ ಎಂಬತ್ತು ವರ್ಷದಿಂದ ನಾವು ವಾರಸುದಾರರಾಗಿದ್ದೀವಿ. ಅದರಲ್ಲಿ ಆ ಕಳೆ ಕೀಳುವಾಗ ಈ ದೇವರಾಜು ಮತ್ತು ಇತರರು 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 ಹೋಗಿ ಅಲ್ಲಿ ನಾಮಫಲಕವನ್ನು ನೆಟ್ಟುತ್ತಾ ಇದ್ದರು.
ಅವ್ರ ಹೆಸರುಗಳೆಲ್ಲ ಏನು?
ಅದು ಎಲ್ಲಿ ನೆಡ್ತಾ ಇದ್ದಾರೆ? ಸೆಂಟ್ರು ಹೊಲದಲ್ಲಿ ಕಾಂಕ್ರೀಟ್ ಕಲಸಿ, ಅದು ಯಾವುದು ಬೆಳೆ ಬೆಳೀತಾ ಜಾಗದಲ್ಲಿ ಕಾಂಕ್ರೀಟ್ ಹಾಕಿ ರಾಗಿ ಹೊಲದಲ್ಲಿ ಎಲ್ಲ ಕಿತ್ತಾಕಿ ಗಾಡಿಯೆಲ್ಲ ಓಡಾಡಿ, ಎಲ್ಲ ಬೈಕುಗಳೆಲ್ಲ ಓಡಾಡಿ, ಟ್ಯಾಕ್ಟ್ರೆಲ್ಲ ಓಡಾಡಿ ಎಲ್ಲ ಮಾಡ್ತಾಯಿರುವಾಗ ನಮ್ಮ ತಾಯಿಯವರು ಕೇಳಿದ್ದಾರೆ. ಕೇಳಿದಾಗ, ಏಯ್ ನೀವು ಯಾರಪ್ಪ ಈ ಥರ ಬಂದು ಈ ಥರ ಮಾಡ್ತಾಯಿದ್ದಾರೆ, ನೀವು ಯಾಕೆ ಬಂದ್ರಿ ಅಂತ ಕೇಳುವಾಗ ನಮ್ಮ ತಾಯಿಯವ್ರನ್ನ ಹಿಡ್ಕೊಂಡು ಒಂದು ಎರಡು ಏಟು ಹಾಕಿದ್ದಾರೆ. ಅವ್ರಿಗೆ ವಯಸ್ಸು ಎಪ್ ಎಪ್ಪತ್ತು ವರ್ಷ ಆಗಿದೆ ಅವ್ರಿಗೆ. ಅವರನ್ನು ಹಿಡ್ಕೊಂಡು ಬಡ್ದಿದ್ದಾರೆ, ಒಂದು ಎರಡು ಏಟು ಹಾಕಿದ್ದಾರೆ. ಆಮೇಲೆ ನಮಗೆ ಫೋನ್ ಮಾಡಿದ್ರು, ಈ ಥರ ಇದ್ದಾರಪ್ಪ ಬಾಪ ಯಾರೋ ಬಂದಿದ್ದಾರೆ ಅಂತ ಕೇಳಿದ್ದಕ್ಕೆ ನಾವು ಹೋದ್ವಿ. ಹೋಗಿದ್ದಕ್ಕೆ ಒಟ್ಟು ಟೋಟಲ್ಲು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಅಲ್ಲಿ ಇದ್ರಲ್ಲಿ. ನಾನು ಹೋಗಿ ನಾವು ಒಬ್ಬರು ಆ ಇಪ್ಪತ್ತು ಜನ ಮೂವತ್ತು ಜನದಲ್ಲಿ ನಾವು ಒಬ್ಬನು ಹೋಗ್ಬಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ. ಆವಾಗ ಹೋಗ್ಬಿಟ್ಟು ನಾನೇನು ಮಾಡಿದೆ, ನಾಮಫಲಕವನ್ನು ಕೀಳಕ್ಕೆ ಹೋದೆ. ಯಾಕಪ್ಪ ಈ ಸೆಂಟ್ರಲ್ಲಿ ಹಿಂಗೆ ಹಾಕಿದ್ದೀರಂತ ಕೀಳಕ್ಕೆ ಹೋದೆ. ಆತ್ಮ ದೇವರಾಜು ಮತ್ತು ಇತರರು ಬಂದರು. ಬಂದು ಒಂದು ನಾಲ್ಕೈದು ಜನ ಬಂದು ನನ್ನ ಹಿಡ್ಕೊಂಡ್ರು. ನಾಮಫಲಕವನ್ನು ನಾನು ಕಿತ್ತಾಕಿದೆ. ಕಿತ್ತಾಕುವಾಗ ನನ್ನೂ ಒಂದು ಏಟು ಹಾಕಿದ್ರು. ಮತ್ತು ಗಲೀಜು ಮಾತೆಲ್ಲ ಮಾತಾಡಿದ್ರು. ಅಂದರೆ ಏನೋ ಬೇರೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದರು. ಬೈದ ತಕ್ಷಣ ನಾವು ಏನು ಮಾಡಿದ್ವಿ, ನಾವು ಟೇಷನ್ ಠಾಣೆಗೆ ಬಂದ್ವಿ. ಟೇಷನ್ಗೆ ಬಂದು ಸ್ವಾಮಿ ಈ ಥರ ಆಗಿದೆ, ನಮ್ಗೆ ಈ ಥರ ಬಡಿದ್ರು ಬಡಿದ್ರು ನಮಗೆ ತುಂಬ ಹಿಂಸೆ ಕೊಡ್ತಾಯಿದ್ದಾರೆ ಜಮೀನು ಹತ್ರ ಅಂತೇಳಿಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ವಿ. ದೂರು ದಾಖಲೆ ಮಾಡಿದ್ವಿ. ದೂರು ದಾಖಲೆ ಮಾಡುವಾಗ ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದ್ರು ಅವರು. ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದ್ರು. ನಾವು ಅದಕ್ಕೆ ನಾವು ಅದಕ್ಕೆ ನಾವು ಹೇಳಿದ್ವಿ, ಸ್ವಾಮಿ ನಮಗೆ ಅವ್ರ ತಾತ ಚಿಕ್ಕಮುನಿಸ್ವಾಮಿ ಅನ್ನೋರು ಮೂರು ಎಕರೆ ಹದಿನಾರು ಗುಂಟೆ ಆರ್ಡ್ರಾಗಿರುತ್ತೆ. ಯಾವಾಗ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆರ್ಡ್ರಾಗಿರುತ್ತೆ, ಇನಾಮ್ ಡಿಸ್ ಲ್ಯಾಂಡ್ ಆರ್ಡ್ರಾಗಿರುತ್ತೆ. ಅದರಲ್ಲಿ ಚಿಕ್ಕಮುನಿಸ್ವಾಮಿ ಮತ್ತು ಮುನಿವೆಂಕಟಪ್ಪ ಅನ್ನೋರು ಇಬ್ಬರು ಅಣ್ಣ ತಮ್ಮಂದಿರು. ಇಬ್ಬರು ಅಣ್ಣ ತಮ್ಮಂದಿರಾಗಿ ಒಟ್ಟುಕೂಟಳದಲ್ಲಿ ಇರ್ತಾರೆ. ಆವಾಗ ಯಾವಾಗ ಅಂತ ಇರ್ತಾರೆ, ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತು ಗಂಟೆ ಇರ್ತಾರೆ. ಎಪ್ಪತ್ತೊಂಬತ್ತರಲ್ಲಿ ಅವ್ರ ಮಕ್ಕಳು ಅವ್ರ ಮದುವೆ ಆಗಿ ಎಲ್ಲ ಡಿವೈಡ್ ಆದಮೇಲೆ ಇವ್ರೇನು ಮಾಡ್ತಾರೆ, ನಾವು ಇವ್ರನ್ನ ಒಟ್ಟಾಗಿದ್ದರೆ ಸರೋಗಲ್ಲ ಅಂತೇಳ್ಬಿಟ್ಟು, ಅಪ್ಪ ನಿನಗೆ ಒಂದು ಎಕರೆ ಮೂರು ಗುಂಟೆ ನೀನು ಬರ್ಕೊಡ್ತಾ ಇದ್ದೀನಂತ ಚಿಕ್ಕ ಮುನಿಸ್ವಾಮಿ ಮುನಿವೆಂಕಟಪ್ಪನವರಿಗೆ ಬರೆದುಕೊಡ್ತಾರೆ. ಯಾವುದು ಪಂಚಾಯತಿ ಮುಚ್ಚಳಿಕೆ ವಿಭಾಗ ಪತ್ರವನ್ನು ಬರೆದುಕೊಡ್ತಾರೆ. ಬರೆದುಕೊಟ್ಟ ನಂತರ ಅವರು ಎರಡು ಸಾವಿರದ ಒಂದರಲ್ಲಿ ನಿಧನರಾಗ್ತಾರೆ. ಯಾರು? ಚಿಕ್ಕ ಮುನಿಸ್ವಾಮಿ ಅನ್ನೋರು ನಿಧನರಾಗ್ತಾರೆ. ಅವರು ನಿಧನರಾಗಿದ್ದ ತಕ್ಷಣ ಮತ್ತು ಚ ಇವರು ಮುನಿವೆಂಕಟಪ್ಪನವರು ಎರಡು ಸಾವಿರದ ನಾಲ್ಕರಲ್ಲಿ ನಿಧನರಾಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ನಿಧನರಾಗ್ತಾರೆ. ಆವಾಗ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ತಂದೆಯವರು ಕೃಷ್ಣಪ್ಪನವರು ಹೋಗಿ ನಾವು ಅವರು ನಿಧನರಾದ ಮೇಲೆ ಒಟ್ಕುಟಾಳದಲ್ಲಿದ್ದು ಇಷ್ಟೊತ್ತು ಕಿತ್ತಾಟತೆ ಇರುವುದಿಲ್ಲ, ಇವಾಗ ನಾವು ಪಾಣಿ ಮಾಡಿಸ್ಕೊಂಡ್ಬಿಟ್ರೆ ನಮ್ಗೆ ಸರಿನೇ ಅಂತ ಹೇಳ್ಬಿಟ್ಟು ನಾವು ಕೋರ್ಟ್ ಮೆಟ್ಲಿಗೆ ಹೋಗ್ತೀವಿ. ಕೋರ್ಟ್ ಮೆಟ್ಲಿಗೆ ಹತ್ತೀವಿ. ಏನಂತ ನಮಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ತಾತ ಅವರು ನಮಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ದೊಡ್ಡಪ್ಪ ಅವರು ಬರೆದು ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ನಾವು ಇದು ಮಾಡೋಣ, ಹೋಗ್ಬಿಟ್ಟು ಪಾಣಿ ಖಾತೆ ಕುಳ್ಸ್ಕೊಳೋಣ ಅಂತೇಳ್ಬಿಟ್ಟು ಹೋಗಿ ಶಿವಲ್ ಶಿವನಾರಾಯಣ ನ್ಯಾಯಾಲಯಕ್ಕೆ ಹೋಗ್ತಾರೆ. ಹದಿನೆಂಟರಲ್ಲಿ ಹೋಗ್ತೀವಿ. ಅದ್ರಿಗೆ ಮುಂಚೆ ಏನಾಗಿರುತ್ತಂದರೆ ಎರಡು ಸಾವಿರದ ಒಂದರಲ್ಲಿ ಬಾಬಿ ಸ್ಟ್ಯಾಬಿಯನ್ ಆ್ಯಂಡ್ ಪುಟ್ಟಪ್ಪ ಅನ್ನೋರು ಬಾಬಿ ಸ್ಟ್ಯಾಬಿಯನ್ ಆ್ಯಂಡ್ ಪುಟ್ಟಪ್ಪ ಅನ್ನೋರು ಎರಡು ಸಾವಿರದ ಒಂದರಲ್ಲಿ ಹತ್ತು ಪಿ ಹತ್ತರಲ್ಲಿ ಮಾಡಿಸ್ಕೋಬೇಕಾಗಿರೋ ಪಾಣಿನ ಹತ್ತು ಪಿ ಹನ್ನೊಂದರಲ್ಲಿ ಕುಳ್ಸ್ಕೊಂಡಿರ್ತಾರೆ. ಹತ್ತು ಪಿ ಹನ್ನೊಂದರಲ್ಲಿ ಕುಳ್ಸ್ಕೊಂಡಿರ್ತಾರೆ. ಅವ್ರ ಮೇಲೆ ನಾವು ಚಾಲೆಂಜ್ ಮಾಡ್ತೀವಿ, ನೀವು ಹತ್ತು ಪಿ ಹನ್ನೊಂದರಲ್ಲಿ ಕುತ್ಕೊಳಕ್ಕೆ ಚಾನ್ಸೇ ಇಲ್ಲ, ಯಾಕೆ ಕುತ್ಕೊಂಡಿದ್ದೀರಾ ಅಂತ ನಾವು ಕೋರ್ಟಿಂದ ಫೈ ಇದು ಮಾಡ್ತೀವಿ, ಚಾಲೆಂಜ್ ಮಾಡ್ತೀವಿ. ಚಾಲೆಂಜ್ ಮಾಡುವಾಗ ನಮ್ಮ ಕೋರ್ಟಲ್ಲಿ ಏನಾಗುತ್ತೆ, ಇವರೆಲ್ಲ ಡಾಕ್ಯುಮೆಂಟು ತಪ್ಪಾಗಿದೆ ಅಂತೇಳ್ಬಿಟ್ಟು ಪರಿಶೀಲನೆ ಮಾಡಿ ಪ ಪ ಲ್ಯಾಂಡ್ ಹತ್ರ ಬಂದು ಪ ಪೊಸಿಷನ್ಗೆ ಬಂದು ಅವರೇ ಪರಿಶೀಲನೆ ಮಾಡಿ ಊರವ್ರನ್ನೆಲ್ಲ ಕೇಳಿ ಕೇ ಅವರು ಆದೇಶ ಮಾಡ್ತಾರೆ. ಯಾವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಹಾಕಿರೋದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡ್ತಾರೆ. ಇಪ್ಪತ್ತೈದರಲ್ಲಿ ಮೂರನೇ ತಿಂಗಳಲ್ಲಿ ಆದೇಶ ಮಾಡ್ತಾರೆ. ಆದೇಶ ಮಾಡುವಾಗ ನಮಗೆ ಖಾತೆ ದಾಖಲೆಗಳನ್ನು ಕೃಷ್ಣಪ್ಪ ಅವ್ರಿಗೆ ಕುತ್ಕೊಳ್ಳುತ್ತೆ. ಆ ಕುತ್ಕೊಳ್ಳೋವಾಗ ನಾವು ಆವಾಗ ಯಾರೂ ಇರಲಿಲ್ಲ, ಕೇಳೋರು ಯಾರೂ ಇರಲಿಲ್ಲ. ಆವಾಗ ಖಾತೆಗೂ ಬಂದಿಲ್ಲ, ಕೇಸ್ಗೂ ಬಂದಿಲ್ಲ, ಯಾವುದಕ್ಕೂ ಬಂದಿಲ್ಲ. ಎರಡು ಸಾವಿರದ ಎಂಟರಲ್ಲಿ ಮಾಡಿರೋದು ಅವ್ರದ್ದು ಒಂದು ಕೇಸ್ ಮಾಡಿದ್ದಾರೆ. ಆ ಕೇಸಲ್ಲಿ ಅವ್ರು ಬಂದಿರೋದನ್ನು ಇದೇ ಶ ಆನೇಕಲ್ ಶಿವನಾಲಯ ಶಿವನಾಲಯದಲ್ಲಿ ಅವ್ರಿಗೆ ವಜಾ ಆಗಿದೆ, ಡಿಸ್ಮಿಸ್ ಆಗಿದೆ ಅವ್ರದ್ದು. ಎರಡು ಸಾವಿರದ ಎಂಟರಲ್ಲಿ ಹಾಕಿರೋದನ್ನು ಡಿಸ್ಮಿಸ್ ಮಾಡಿದ್ರು ಜಡ್ಜಿಯವರು. ನಿಮಗೆ ಆವಾಗೇ ಮಾರಾಟ ಮಾಡಿದ್ದಾರೆ, ಮೂರು ಎಕರೆ ಹದಿನಾರು ಕುಂಟೆ ಎಲ್ಲರಿಗೂ ಮಾರಾಟ ಮಾಡಿ ಕ್ರಯ ಆಗಿದೆ, ಇವಾಗ ಏನಕ್ಕೆ ಬಂದಿದ್ದೀರಾ ನೀವು ಅಂತ ಕೇಳಿ ವಜಾ ಮಾಡ್ತಾರೆ. ವಜಾ ಮಾಡುವಾಗ ಅವರು ಮತ್ತೆ ಮುಂದಿನ ನ್ಯಾಯಾಲಯಕ್ಕೆ ಆವಾಗ ಗಂಟ ಹೋಗೋದಿಲ್ಲ. ಮತ್ತು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವಾಗ ಮೇಲಿನ ಕೋರ್ಟ್ಗೆ ಆದಾಯಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ನಾನು ಸ್ಟೇ ತಗೋ ಬಂದಿದ್ದೀನಿ ಅಂತ ಬಂದು ಪೊಸಿಷನ್ ಹತ್ರ ತುಂಬ ಗಲಾಟೆ ಮಾಡಿ ನಮ್ಮನ್ನು ಹೊಡೆದು ಊರಲ್ಲಿ ಹೋದ ಹೋಗ್ತಾ ಇರುವಾಗ ನಮ್ಮ ಬೀದಿಯಲ್ಲಿ ನಾವು ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ತೀವಿ, ಅಲ್ಲೋ ಇಲ್ಲೋ ಹೋಗ್ತೀವಿ, ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ತೀವಿ. ಆ ಹೋಗೋವಾಗ ಹೆಣ್ಮಕ್ಳು ಒಬ್ಬೊಬ್ಬರೇ ಇರ್ತಾರೆ, ಫುಲ್ ಕುಡ್ತಾರೆ. ಕುಡಿದ್ಬಿಟ್ಟು ಬಂದು ಅವ್ರನ್ನ ಸುಮ್ಮನೆ ಒಂದು ಐನೂ ಐನೂರು ಸಾವಿರ ಕೊಟ್ಟು ಕೊಡೋದು.
ಐನೂರು ಸಾವಿರ ಕೊಡೋದು. ಅಲ್ಲೀಗ ಹುಡುಗರಿಗೆ ಹೇಳೋದು, ಒಂದು ಸ್ವಲ್ಪ ಮಾತಾಡಿ ಬೈರಿ, ಅವ್ರಿಗೆ ಕಂಪ್ಲೇಂಟಿಗೆ ಬರಲಿ, ಅವ್ರ ಮೇಲೆ ಎಫ್ I R ಮಾಡೋಣ, ಅವ್ರಿಗೆ ಹಿಂಸೆ ಕೊಟ್ಟರೆ ನಮ್ಮನ್ನು ಪೊಸಿಷನ್ ಬಿಟ್ಟು ಹೋಗಂಗೆ ಮಾಡೋಣ, ಅವ್ರ ಮೇಲೆ ಎಫ್ I R ಮಾಡೋಣ, ಎಫ್ I R ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ತುಂಬ ಹಿಂಸೆ ನಮಗೆ ಅಂಥ ಇಂಥ ಹಿಂಸೆ ಆಗ್ತಾಯಿಲ್ಲ, ಊರಲ್ಲಿ ಇಂಥ ಹಿಂಸೆ ಆಗ್ತಾಯಿದ್ದಾರೆ. ನಾವು ನಮ್ಮ ತಂದೆಯವರಿದ್ದಾರೆ, ಅವ್ರ ಕಾಲದಲ್ಲಿ ನಮ್ಮ ಎಂಬತ್ತು ವರ್ಷದಿಂದ ಎಂಬತ್ತು ವರ್ಷದಿಂದ ಅವ್ರು ಹುಟ್ಟೋ ಹುಟ್ಟೋಕ್ಕೆ ಮುಂಚೆನೇ ಆ ಲ್ಯಾಂಡು ಮುನಿವೆಂಕಟಪ್ಪನವರು ಬೆಳೆ ಮಾಡ್ತಾಯಿರೋದು, ಅವರು ಮತ್ತೆ ಗಿಡ ಒಡೆದು ಬೆಳೆ ಮಾಡ್ತಾಯಿರೋದು ಅವರು. ಮತ್ತು ಇವರು ತೊಂಬತ್ತು ವರ್ಷ ಆಗಿದೆ ಮುನಿಯಪ್ಪ ಮುನಿಯಪ್ಪನವ್ರಿಗೆ ತೊಂಬತ್ತು ವರ್ಷ ಆಗಿದೆ. ಆವಾಗ ಅವ್ರ ಮನೆಯಲ್ಲಿ ನಾವೆಲ್ಲ ಒಟ್ಟು ಕೂಟಾಳದಲ್ಲಿ ಗುಡಿಸ್ಲಲ್ಲಿದ್ದವ್ರು, ನಾವು ಗುಡಿಸ್ಲಲ್ಲಿದ್ದವರು. ಆ ಗುಡಿಸ್ಲಲ್ಲಿರುವಾಗ ನಾ ಅವರೇ ಭಾಗ ನಮ್ಮ ನಮ್ಮ ಅಣ್ಣ ತಮ್ಮಂದಿರು ಪಾಪ ಗುಡಿಸ್ಲಲ್ಲಿದ್ದಾರೆ ಅಂತೇಳಿಬಿಟ್ಟು ನಾವು ಬಡವರಾಗಿದ್ದಕ್ಕೆ ಆತನು ತಮ್ಮನಿಗೆ ಅಂತ ಕೊಟ್ಟು ಇದು ಮಾಡಿದ್ದಾರೆ. ನಂದು ನಮಗೆ ರಕ್ಷಣೆ ಕೊಡಬೇಕಂತ ನಾನು ಕೋರ್ಕೊತಾ ಇದ್ದೀನಿ, ಮಾಧ್ಯಮ ಮಿತ್ರರಿಗೆಲ್ಲ ಕೋರ್ಕೊತಾ ಇದ್ದೀನಿ.
ಸರ್, ನೀವೇ ಹೊಡೆದಿದ್ದಾರಲ್ಲ ಸರ್ ಅವ್ರನ್ನ ವಿಡಿಯೋ?
ಸರ್? ನಾವು ಸರ್ ಹೊಡೆದಿಲ್ಲ ಸರ್, ಅದು ನಾವು ತಳ್ಳು ಅಲ್ಲಿ ಆ ಫಲಕ ನಾಮ ಫಲಕವನ್ನು ನಾವು ಒಬ್ಬನೇ ಸರ್ ಇರೋದು, ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ ನಮ್ಮ ಕೈಯಲ್ಲಿ. ನಾನು ನಾಮ ಫಲಕವನ್ನು ಕೀಳೋವಾಗ ಬಂದರು, ಐದಾರು ಜನ ಬಂದರು, ಅಲ್ಲಿ ಒಂದು ನಲ್ವತ್ತು ಮೂವತ್ತು ಜನ ಮೇಲೆ ಮೇಲೆ ಇದ್ದರು ಸರ್. ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆ ವಿಡಿಯೋ ಮಾಡೋ ಟೈಮಲ್ಲಿ ನಮ್ಮ ತಾಯಿಯವ್ರನ್ನ ಹೊಡಿತಾಯಿದ್ರು. ನಮ್ಮ ತಾಯಿಯವ್ರನ್ನ ಹೊಡಿಯೋದು ಬಿಡಿಸ್ಲಾ ಹೋಗಲಿ, ನಾವು ನಾನು ಇದು ರಕ್ಷಣೆ ನೋಡ್ಕೊಳ್ಳ, ನಮ್ಮ ತಾಯಿಯವ್ರನ್ನ ರಕ್ಷಣೆ ಮಾಡಲ. ನಾನು ಅಲ್ಲಿ ಕೀಳೋವಾಗ ನಮಗೆ ಈ ಥರ ಫುಲ್ಲು ಹಿಂಸೆ ಕೊಟ್ಟರು ಸರ್. ಅಲ್ಲಿ ಬೆಳೆ ಎಲ್ಲ ನಾಶ ಮಾಡಿದ್ದಾರೆ, ತುಳಿದು ಎಲ್ಲ ಬಸಿದಿ ಮಾಡ್ಯವ್ರೆ, ಟ್ರ್ಯಾಕ್ಟ್ರುಗಳೆಲ್ಲ ಕರ್ಸವ್ರೆ, ಮತ್ತು ಬೈಕ್ಗಳೆಲ್ಲ ವೀಲಿಂಗ್ ಮಾಡ್ಕೊಂಡು ಅಲ್ಲಿ ಇದು ಮಾಡ್ತಾಯಿದ್ದಾರೆ. ನಮ್ಗೆ ಇರೋಕ್ಕಾಗಲ್ಲ ಸರ್, ಅಲ್ಲಿ ತುಂಬ ನೋವಲ್ಲಿದ್ವಿ. ಸ್ವಲ್ಪ ನೀವೇ ನಮ್ಗೆ ರಕ್ಷಣೆ ಕೊಡಬೇಕು
ನಿಮ್ಮ ತಾಯಿಯವರು ಅವ್ರನ್ನ ಚಪ್ಪಲಿ ಚಪ್ಪಲಿ ಎಲ್ಲ ಹೊಡಿತಾರೆ.
ಸ್ವಾಮಿ. ಅವರು ಚಪ್ಪಲಿ ಚಪ್ಪಲಿ ಎಲ್ಲ ಹೊಡೆದಿಲ್ಲ, ನಮ್ಮನ್ನು ಹೊಡೆಯೋಕೆ ಆಯಮ್ಮನ್ನ ಮುನಿಯಮ್ಮ ಯಾರು ಇವರು ವೆಂಕಟೇಶ್ ಅಂತ ರೌಡಿ ಲಿಸ್ಟರ್, ಅದು ವೆಂಕಟೇಶ್ ಅಂತ ಅವತ್ತು ಮರ್ಡರ್ ಕೇಸ್ ಮಾಡಿ ರೌಡಿ ಲಿಸ್ಟಲ್ಲಿದ್ದವನು. ಅವನು ಬಂದು ನಮ್ಮ ತಾಯಿಯವ್ರನ್ನ ಹೊಡಿಯಲಿಕ್ಕೆ ಬಂದಾಗ, ಏ ನೀವು ಹೋಗಪ್ಪ, ಯಾಕಪ್ಪ ಹೊಡಿತೀರಾ, ನೀವು ಯಾಕಪ್ಪ ಇಲ್ಲಿಗೆ ಬರ್ತೀರಾ ಅಂತ ಹೇಳ್ಬಿಟ್ಟು ನಮ್ಮ ತಾಯಿಯವರು, ಅವ್ರಿಗೊಂದು ಅರವತ್ತು ಅರವತ್ತೈದು ವರ್ಷ ಆಗಿದೆ, ಅರವತ್ತೆಂಟು ವರ್ಷ ಆಗಿದೆ. ಅವರು ಅವರು ತಿಳುವಳಿಕೆ ಇಲ್ದಿರೋ ಟೈಮಲ್ಲಿ ಅವ್ರು ಬಂದಂಗೆಲ್ಲ ಹೊಡೆಯುವಾಗ ನಾವು ಬಿಡಿಸಿದ್ದೀವಿ. ಅಲ್ಲೇನು ನಾವು ಹೊಡೆಯೋಕ್ಕೂ ಹೋಗಿಲ್ಲ, ನಾವು ಇದು ಮಾಡಿಲ್ಲ, ಸುಮ್ಮನೆ ಬಂದು ಈ ಥರ ಮಾಡಿ ಹಿಂಸೆ ಕೊಡ್ತಾಯಿದ್ದಾರೆ ಅಂತ ಹೇಳ್ತಾಯಿದ್ದೀವಿ
ನಿಮ್ಮ ಹೆಸರು ಸರ್?
ಸರ್. ನಮ್ಮ ಹೆಸರು ಮುನ್ರಾಜ್ ಅಂತ, ನಮ್ಮ ನಮ್ಮ ತಂದೆ ಹೆಸರು ಕೃಷ್ಣಪ್ಪ ಸರ್.
ನೆಕ್ಸ್ಟ್ ಮಾತಾಡೋರು ಈ ಕಡೆ ನಿಮ್ಮ ಜಾಗ ಬರೋದು.
ಈ ಕಡೆ ಬಾ.
ಕೂತ್ಕೊಳ್ಳಿ.
ಹಾಂ, ಮಾಡಿ.
ಈ
ಹಾಂ ಹಾಂ ಸರ್ ಹೇಳಿ.
ಹೇಳೋದಾ?
ಹಾಂ.
ಹಾಂ, ಹೇಳಿ.
ಹಿಂದಕ್ಕೆ ಹೋಗ್ಬೇಕಾ ಮುಂದೆ ಫಸ್ಟ್ ಹೇಳ್ಬೇಕು?
ವಿಚಾರ ನಿಮ್ಗೆ ಗೊತ್ತಿರೋದು ಹೇಳಿ.
ಅವ್ರು ಹೇಳಿರೋದು ಬಿಟ್ಟು ಉಳಿದಿರೋದೇನಿದೆಯೋ ಅದನ್ನು ಹೇಳಿ.
ಹಾಂ, ಏನಾದ್ರು ಹೇಳಿ.
ವಿಚಾರ ಎಷ್ಟು?
ಏನಂದರೆ ಇದು ನಮ್ಮ ದೊಡ್ಡಪ್ಪ ನಮ್ಮಪ್ಪ ಅಣ್ಣ ತಮ್ಮಂದಿರು. ನಾವು ನಮ್ಮ ತಾತ ನಾಗನಬೋವಿ, ಅಣ್ಣ ತಮ್ಮ ಕೃಷ್ಣಪ್ಪ.
ನಿಮ್ಮ ಹೆಸರು? ಹಾಂ, ಮಾತು.
ನಾಗನಬಾವಿ ನಮ್ಮ ತಾತ. ನಮ್ಮ ತಾತನಿಗೆ ಆರು ಜನ ಮಕ್ಕಳು. ಆದ್ರೂ ನಮ್ಮ ಈ ಮುನ್ಸಾಮಪ್ಪನು, ಚಿಕ್ಕ ಮುನ್ಸಾಮಿ, ಮೋಟಪ್ಪ ಇಬ್ಬರು, ಮುನಿವೆಂಕಟಪ್ಪ ಇಬ್ಬರು ಒಟ್ಟಾಗೆ ಇದ್ದವ್ರೆ. ನಮ್ಮ ನಮ್ಮಪ್ಪನೇ ಆರಂಭ ಮಾಡ್ತಾಯಿದ್ದಿದ್ದು. ಗಿಡ ಪಡ ಎಲ್ಲ ಹೊಡೆದು ಜಮೀನುಗಳೆಲ್ಲ ಇಳಿಸಿ ಬಿಡಿಸಿ ಅವೆಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆರಂಭ ಮಾಡಿ ಒಂದು ಐವತ್ತು ಕಂಡ್ಗ ನೂರು ಕಂಡ್ಗ ಬೆಳೀತಾಯಿದ್ರು ಒಟ್ಟಾಗಿ ಇದ್ದಾಗ ಕುಟಾಳದಲ್ಲಿ ಬೆಳೀತಾಯಿದ್ದ. ಹಂಗೆ ಇದ್ಕೊಂಡು ಏನು ಮಾಡಿದ್ರು, ಈ ಹೆಣ್ಮಕ್ಳಿಗೆ ಇಬ್ಬರು ಹೆಣ್ಮಕ್ಳಿದ್ರು ನಮ್ಮ ತಾತನಿಗೆ. ಆ ಹೆಣ್ಮಕ್ಳು ಮದುವೆ ಆಗಬೇಕಪ್ಪ, ಅಲ್ಲಿಗಂಟ ನೀವು ಇರ್ರಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರ ಮಕ್ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರು. ಆಮೇಲೆ ಮಾಡಿದ ಮದುವೆ ಮಾಡಿದ ಮೇಲೆ ಈ ಒಂದು ಎಕರೆ ಮೂರು ಗುಂಟೆ ನಮಗೆ ಇದರಲ್ಲಿ ಉತ್ಕೊಂಡು ತಿಂತಾಯಿರ್ರಿ, ನಾನು ರೆಕಾರ್ಡ್ ನಿಮ್ಗೆ ಮಾಡಿಸ್ಕೊಡ್ತೀನಿ, ನೀವು ಹೊತ್ಕೊಂಡು ತಿಂತಾಯಿರ್ರಿ ಅಂತ ನಾವು ಬೌಂಡ್ರಿ ತೋರಿಸ್ಬಿಟ್ಟ ನಮ್ಮ ಅಪ್ಪನಿಗೆ. ಯಾರು ನಮ್ಮ ದೊಡ್ಡಪ್ಪನು ತೋರಿಸ್ದ. ಹ್ಞೂ ಆಯ್ತಪ್ಪ ಅಂತ ನಾವು ನಮ್ಮ ಅಪ್ಪನೇನೋ ಆಯಿತು ನಮ್ಮಣ್ಣ ಮಾಡಿಕೊಡ್ತಾನೆ ಅಂತ ಹೇಳಿಬಿಟ್ಟಿದ್ದೆ. ನಾವು ಉತ್ಕೊಂಡು ತಿಂದ್ಕೊಂಡು ಬರ್ತಾಯಿದ್ವಿ. ಎಷ್ಟೇ ಒಂದು ಅರವತ್ತೆಂಟರಿಂದ ಅರವತ್ತೆಂಟರಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮಾಡ್ಕೊಂಡು ಬರ್ತಾಯಿದ್ರೆ ಏನಾಯ್ತಂದರೆ ಹಂಗೆ ಇಷ್ಟು ವರ್ಷ ಬಂದಿಲ್ಲ ಅವರು, ಐವತ್ತೆಂಟು ವರ್ಷದಿಂದ ಬಂದಿಲ್ಲ ಯಾರೂ. ಅದಕ್ಕೆ ಪಾಣಿ ಎತ್ಕೊಂಡು ನಮ್ಮದಂತ ಬಂದಿಲ್ಲ, ಯಾರೂ ಕೇಳಲೂ ಇಲ್ಲ. ಆಮೇಲೆ ನಾವು ಕೋರ್ಟ್ಗೆ ಹೋದ್ವಿ. ಇದೇ ಬಾಗ್ಪಟ್ಟಿ ಮಾಡಿಕೊಟ್ಟಿದ್ನಲ್ಲ ತೊಂಬತ್ತೆರಡರಲ್ಲಿ, ಸೈಕಲಲ್ಲಿ ಕುಳ್ಸ್ಕೊಂಡೋಗಿ ನಮ್ಮ ದೊಡ್ಡಪ್ಪನ್ನ ಕುತ್ಕೊಂಡ್ಬಿಟ್ಟ, ಇನ್ನು ಓಡಾಡೋಕೆ ಆಗ್ತಾ ಆಗಿಲ್ಲ. ನಾ ಸೈಕಲಲ್ಲಿ ಕುಳ್ಸ್ಕೊಂಡು ತಳ್ಕೊಂಡು ಗಂಗಾಧರ್ ಅಂತಿದ್ದಾರೆ, ಗೋವಿಂದಣ್ಣ ನೋಡಿದ್ದಾರೆ. ಗಂಗಾಧರು ಹುಡುಗ, ಅವನು ಏಳು ವರ್ಷ ಹುಡುಗ, ಅವನು ನಾನು ನಮ್ಮ ದೊಡ್ಡಪ್ಪನ ಸೈಕಲ್ ಮೇಲೆ ಕುಳಿಸ್ಕೊಂಡು ಆನೇಕಲ್ಗೆ ಬಂದು, ಆನೇಕಲ್ಲಲ್ಲಿ ಇವರು ನಾಗರಾಜ್ ಅವರು ಮಾವ ಇಂಡ್ಲವಾಡಿ ಚೀನ ಚೀನಪ್ಪ ಅಂತ ಅವರು ಚಾಂಪಿಯನ್ರು, ಅವ್ರ ಹತ್ರ ಬರ್ಸ್ದ ನಮ್ಮ ದೊಡ್ಡಪ್ಪ ಬಾಗ್ಪಟ್ಟಿ ಬರ್ಸ್ದ. ಬಾಗ್ಪಟ್ಟಿ ಬರ್ಸ್ಬಿಟ್ಟು ಇನ್ಮೇಲೆ ನೀನು ಈ ಎಕರೆ ಮೂರು ಗುಂಟೆಗೆ ಎಲ್ಲ ಏನು ಬೇಕೋ ನೀನು ಲಗತ್ತಾಗಿ ನೀನು ಮಾಡಿಕೊಂಡು ಕಂದಾಯ ಕಟ್ಕೊಂಡು ನೀನು ಅನುಭವಿಸ್ಕೊಂಡು ಹೋಗಪ್ಪ ಅಂತ ಹೇಳಿ ಅಲ್ಲೇ ಸೈನ್ ಹಾಕಿದ್ರು ಸೀನಪ್ಪನ ಎದುರಲ್ಲೇ. ಆ ಪೇಪರ್ ನಮ್ಗೆ ಕೊಟ್ಟರು. ಇನ್ನು ಅಲ್ಲಿಗೆ ನಮ್ಮದು ಮುಗೀತು. ನಮ್ಮ ದೊಡ್ಡಪ್ಪನೂ ಏನೂ ಮಾತಾಡಿಲ್ಲ, ಅವ್ರು ಯಾರೂ ಏನೂ ಮಾತಾಡಿಲ್ಲ ಅವತ್ತಿಂದ. ತೀರ್ಗಾ ಮೊನ್ನೆ ಒಂದು ಐದಾರು ವರ್ಷದಿಂದ ಹಿಂದೆ ಒಂದು ಕೇಸ್ ಹಾಕಿದ್ದ ಗಂಗಾಧರ್ ನಮ್ಮ ಮೇಲೆ ಹಾಕಿದ್ದ ಅನ್ಕೋ, ನಮ್ಮದೇ ಎಲ್ಲ ನನ್ನದೇ ಅಂತ. ಆ ಕೇಸನ್ನ ವಜಾ ಮಾಡಿಸ್ತ್ರಿ ಹೋಗಿ. ಅದು ಎಕ್ಸ್ಪರ್ಟ ಮಾಡ್ಕೊಳಕ್ಕೆ ಮಾಡಿದ್ರು, ಅದು ಅದು ವಜಾ ಮಾಡಿಸ್ತ್ರಿ. ವಜಾ ಮಾಡಿದ ಮೇಲೆ ನಾವು ಹೋಗಿ ಕೇಸ್ಗೆ ಅಟೆಂಡಾಗಿ ನಮ್ಮದು ಕೇಸ್ ಹಾಕಿದ್ರಿ. ನಾವು ಕೇಸ್ ಹಾಕಿದ್ರಿ. ಕೇಸ್ ಹಾಕಿ ಒಂದು ಐದಾರು ವರ್ಷದಿಂದ ನಡೆಸ್ತಾ ಇದ್ದೀವಿ.
ಹ್ಞೂ
ಶಿವಲಲ್ಲೂ ನಡೆಸ್ತಾ ಇದ್ದೀವಿ, ಅಲ್ಲೂ ನಡೆಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಶಿವಲಲ್ಲಿ ನಡೆಸ್ಕೊಂಡು ತಿರ್ಗಾ ಎ ಸಿಗೆ ಹಾಕ್ಕೊಂಡ್ವಿ ನಾವು.
ಆಯ್ತು, ಈಗ ನಿಮ್ಮ ಇದರಲ್ಲಿ ಆರ್ ಟಿ ಸಿ ಇದೆ ನಿಮ್ಮ ಹೆಸರಲ್ಲಿ ಅಲ್ವಾ?
ಹಾಂ ಹಾಂ
ಇವಾಗ ಅವ್ರ ತಕರಾರು ಏನು?
ತಕರಾರು ನಮ್ಮದು ಅಂತ ಅವರು, ನಿಮ್ಮದಿಲ್ಲ ನಮ್ಮದು, ನಿಮಗೆ ನಮಗೆ ಸಂಬಂಧ ಇಲ್ಲ.
ನಿಮ್ದು ಆದೇಶ ಆಗಿ ಬಂದಿರೋದಾ ಇದು?
ಹಾಂ, ಆದೇಶ ಕೋರ್ಟಿಂದ ಬಂದಿದ್ದು.
ಈಗ ಆರ್ ಟಿ ಸಿ ಪ್ರೆಸೆಂಟ್ ನಿಮ್ಮದೇ.
ಹಾಂ, ನಮ್ಮದೇ.
ಹೌದು,
ಈಗ ಸರ್ವೆ ನಂಬರು ಹತ್ತು ಬಾರ್ ನಲವತ್ತೆಂಟು ಬ್ಲಾಕ್ ಅಂತ ಹೇಳ್ತಾರೆ, ಅದೇ ಯಾವುದು
ಬ್ಲಾಕ್ ನಂಬರ್ ಅದು.
ಬ್ಲಾಕ್ ನಂಬರ್ ಅದು.
ಬ್ಲಾಕ್ ನಂಬರು?
ಹಾಂ, ಚೆಕ್
ಈ
ಬ್ಲಾಕ್ ನಂಬರ್
ಬಂದಿದ್ದದು
ಸರ್ವೆ ನಂಬರ್ ಹತ್ತು ಪಿನ ಹನ್ನೊಂದು ಪಿನ ಇದೆ ಯಾವುದು?
ಹತ್ತು ಪಿ ಹನ್ನೊಂದು,
ಹನ್ನೊಂದು, ಹತ್ತು ಪಿ ಹನ್ನೊಂದು.
ಹತ್ತು ಪಿ ಹನ್ನೊಂದು.
ಅದರಲ್ಲಿ ಬ್ಲಾಕ್ ನಂಬರ್ ನಲವತ್ತೆಂಟು
ಅದರಲ್ಲಿ ಚೆಕ್ ಬಂದು.
ಆ ಜಾಗ ಡಿವೈಡ್ ಮಾಡ್ಕೊಂಡಿರೋದು.
ಹಾಂ ಹಾಂ ಅದೇ ಸಪ್ರೇಟ್ ಸಪ್ರೇಟ್ ಇದೆ, ಎಂಡೋರ್ಸ್ಮೆಂಟ್ ಇದೆ ಅದರಲ್ಲಿ.
ಹ್ಞೂ
ಒಂದು ಎಕರೆ ಮೂರು ಗುಂಟೆನೂ ಸಪ್ರೇಟು, ಒಂದು ಎಕರೆ ಹದಿನೈದು ಗುಂಟೆನೇ ಸಪ್ರೇಟು, ಸುಮ ಹದಿನೈದು ಗುಂಟೆನೇ ಸಪ್ರೇಟು, ಹದಿನೇಳು ಗುಂಟೆ ಸಪ್ರೇಟು, ಆರು ಗುಂಟೆನೇ ಸಪ್ರೇಟ್ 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 ಎಂಡೋರ್ಸ್ಮೆಂಟಲ್ಲಿ ಇದೆ ತನಿ ತಾನೇ.
ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮ ಚೆಕ್ ಬಂದು ಒಂದು ಎಕರೆ ಮೂರು ಗುಂಟೆಗೆ ನಮಗೆ ನಲವತ್ತೆಂಟು ಬ್ಲಾಕ್,
ಚೆಕ್ ಹೌದು,
ಈಗ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇನಾಮತಿ ಮೂಲಕ ನಿಮಗೆ ಮೂರು ಎಕರೆ ಹದಿನಾರು ಗುಂಟೆ ನಿಮ್ಮ ದೊಡ್ಡಪ್ಪನಿಗೆ ಮತ್ತು ಚಿಕ್ಕಪ್ಪನಿಗೆ, ದೊಡ್ಡಪ್ಪನಿಗೆ ಬಂತಲ್ಲ, ಅವ್ರ ಮಕ್ಕಳಿದಾರಲ್ಲ, ಮಾಸಲಮ್ಮ ಮುನಿಯಮ್ಮನ,
ಹದಿನಾರು ಗುಂಟೆ ನಮ್ಮ ದೊಡ್ಡಪ್ಪನಿಗೆ ಬಂತು, ದೊಡ್ಡಪ್ಪನಿಗೆ. ಹ್ಞೂ ಹ್ಞೂ ಮಾಸ್ಬಲ್.
ಹಾಂ ಹಾಂ
ಅವ್ರ ಭಾಗ ಹೋಗಿದೆಯಾ?
ಹಾಂ, ನಮಗೆ ಒಂದು ಎಕರೆ ಸಮಯ ಒಂದು ಎಕರೆ ಮೂರು ಗುಂಟೆ ನಮ್ಗೆ ಕೊಟ್ಟ ಮೇಲೆ
ಅವ್ರು ಮಾರ್ಕೊಂಡಿದ್ದಾರೆ,
ಇದರಲ್ಲಿ ಇವರಿಬ್ಬರಿಗೆ ಭಾಗ ಹೋಗಿದೆ. ಮತ್ತು ಇದರಲ್ಲಿ ಯಾಕೆ ಕೇಳ್ತಾರೆ ಅವರು ಒಂದು ಎಕರೆ ಮೂರು ಗುಂಟೆಯಲ್ಲಿ?
ಹೋಗಿದೆ, ಅವರು
ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ. ನಾವೇನು ಮಾಡೋಕ್ಕಾಗುತ್ತೆ?
ಮಾರ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಡೀಡ್ ಮಾಡಿದ್ದಾರೆ, ಪೂರ್ತಿ ಮಾಡಿದ್ದಾರೆ.
ಡೀಡ್ ಆಗ್ಬಿಟ್ಟೈತೆ. ಹಾಂ, ಡೀಡ್ಗಳಾಗ.
ಒಂದು ಎಕರೆ ಮೂರು ಗುಂಟೆ ನಮಗೆ ಮಾಡಿಕೊಟ್ರು.
ನಿಮ್ಮ ದೊಡ್ಡಪ್ಪ ಸ್ವ ಸಂಪೂರ್ಣ ಬಿಟ್ಟು ನಿಮ್ಮ ತಂದೆದು ಇಷ್ಟು
ಹಾಂ
ಹಾಂ,
ಭಾಗ
ಹಾಂ
ಹೌದು,
ಒಂದು ಎಕರೆ ಮೂರು ಗುಂಟೆ.
ಅವ್ರು
ಒಂದೇ
ನಮ್ಮ ದೊಡ್ಡಪ್ಪ ನಮ್ಗೆ ಬರ್ ಬರ್ಕೊಟ್ಟಿರೋದು ನಮ್ಮ ಅಪ್ಪನಿಗೆ, ಮುನಿಯಂಕಟಪ್ಪನಿಗೆ ಒಂದು ಎಕರೆ ಮೂರು ಕುಂಟೆ
ಬಾಕಿದವ್ರು ಏನಾರ ಮಾಡ್ಕೊಂಡು ನಮಗೆ ಗೊತ್ತಿಲ್ಲ.
ಕುಂಟೆ.
ಓಕೆ.
ಅಷ್ಟು ಮಾತ್ರ ನಮ್ಮದು. ಇನ್ನು
ಬರ್ಕೊಟ್ಟಿರೋದು, ಇನ್ನು
ಅಷ್ಟು ಮಾತ್ರ ನಮ್ಮದು.
ಬಾಕಿದೆಲ್ಲ ಅವ್ರು ಏನೋ ಮಾಡ್ಕೊಂಡು
ಮಿಕ್ಕಿದ್ದೆಲ್ಲ ನಮ್ಮದಲ್ಲ,
ಇನ್ನು ಎರಡು ಎಕರೆ ಏಳು ಎರಡು ಎಕರೆ ಹದಿನೇಳು ಗುಂಟೆ ನಮ್ಮದಲ್ಲ, ಅದು ಅವ್ರಿಗೆ ಸೇರಿರೋದು.
ಇನ್ನ ಮಿಕ್ಕಿದ್ದು ಒಂದು ಮೂರು ಹೋದ್ರೆ ಇನ್ನು ಎರಡು ಎಕರೆ ಹದಿಮೂರು ಕುಂಟೆನ ಮಾರ್ಕೊಂಡು ಎಲ್ಲ ಇದಾದ್ಮೇಲೆ ಈ
ನಮ್ಮದಲ್ಲ. ಅದು ಅವ್ರು ಮಾರ್ಕೊಂಡಿದ್ದಾರೆ, ಸೇಲ್ ಮಾಡ್ಕೊಂಡಿದ್ದಾರೆ.
ಅವ್ರು ಹೇಳ್ತಾರೆ ಸ್ಟೇ ಇದೆ, ನೀವು ಉಳುಮೆ ಮಾಡೋದು ಇನ್ನೊಂದೊಂದು ಮಾಡೋಂಗಿಲ್ಲ, ಕೋರ್ಟಲ್ಲಿ ಸ್ಟೇ ಇದೆ, ಸ್ಟೇ ಇದ್ಮೇಲೂ ಅವ್ರು ಯಾಕೆ ಇದು ಮಾಡಿದ್ರು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಬಂದಂಥ ಸಂದರ್ಭದಲ್ಲಿ ಪೊಲೀಸ್ ಸಮೇತ ಬಂದಿದ್ರಾ?
ಇಲ್ಲ ಇಲ್ಲ, ಪೊಲೀಸ್
ಇಲ್ಲ ಇಲ್ಲ.
ಪೊಲೀಸ್ ಪೊಲೀಸ್ ಬಂದಿಲ್ಲ.
ಸಮೇತ ಬಂದಿಲ್ಲ, ಯಾರೋ ಮೂವತ್ತು ನಲ್ವತ್ತು ಜನ ಹುಡುಗರು ಬಂದಿದ್ರು, ಕರ್ಕೊಂಡ್ಬಂದಿದ್ರು.
ಆಮೇಲೆ ಆಮೇಲೆ ಬಂದಿದ್ರಾ ನಾವು ಅದೇ ನಮ್ಮ ಹೆಂಗಸರು ಕಳ್ಳೆ ಕೀಳ್ತಾಯಿದ್ರಾ, ಇವನು ಇವನ ಕೇಸ್
ಅಲ್ಲ, ಅದಾಯಿತು ಅದಾಯಿತು ಅವ್ರು ಹೇಳಿರೋದನ್ನ ಬಿಟ್ಟು ಮಾತನಾಡ್ತಾರೆ.
ನಮ್ಗೆ ಯಾವುದೇ ತರ ನೋಟಿಸ್ ಕೊಟ್ಟಿಲ್ಲ.
ಇಷ್ಟ.
ಈಗ ಸಂಪೂರ್ಣ ಇದರ ಭಾಗಸ್ಥರು ನೀವು
ಹೌದು ಸರ್, ಹೌದು.
ನಾವು ಹ್ಞೂ
ಅಲ್ವಾ?
ಹಾಂ.
ಇದು ನಿಮ್ಮ ಹೆಸರಲ್ಲೇ ಇದೆ ಟಿಲ್ ಟುಡೇ.
ಹೌದು
ಇವಾಗ ನೀವೇನು ಮಾತಾಡ್ತಾ ಇದ್ದೀರಿ ಆ ಡೇಟಲ್ಲೂ ಇದೇ ಪಾಣಿನೇ.
ಹೌದು, ಇದೆ ಇದೆ, ಪಾಣಿಲೇ ಇದ್ದೀವಿ, ಪೊಸಿಷನಲ್ಲೂ ಇದ್ದೀವಿ,
ಇದೆ ಪೊಸಿಷನ್. ನಾವು ಐವತ್ತು ಅರವತ್ತು ವರ್ಷದಿಂದ ಇದ್ದೀವಿ ಪೊಸಿಷನಲ್ಲಿ ಇದ್ದೀವಿ.
ನಾವೇ ಇದ್ದೀವಿ.
ಇವಾಗ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ರೆ ಅದೇನಾಯ್ತು?
ಅವ್ರಿಗೆ ಸ್ಟೇಷನಲ್ಲಿ ನಿಮ್ಮ ಹೆಸರು ಕಾಣಿ ದಾಖಲೆಗಳೆಲ್ಲ ಪಾಣಿ ಮ್ಯೂಟೇಷನ್ ದಾಖಲೆಗಳೆಲ್ಲ ಕೃಷ್ಣಪ್ಪ ಹೆಸರಲ್ಲಿದೆ, ನೀವು ಸ್ಟೇ ಇದೆ, ನೀವು ಸ್ಟೇಯಲ್ಲಿ ಕೋರ್ಟಲ್ಲಿ ಆದೇಶ ಮಾಡಿಕೊಂಡು ನಮ್ಮದಂತ ಬಂದು ನೀವು ಪೊಲೀಸ್ ಪ್ರಕಟಣೆ ಕೇಳಿ ಅಲ್ಲಿಂದ ನಮ್ಮನ್ನು ಕೇಳಿದ್ರೆ ನಾವು ಬಂದು ಬಿಡಿಸ್ಕೊಡ್ತೀವಿ.
ನೀನು ಅವ್ರಿಗೆ ಅವ್ರಿಗೆ ಹೇಳಿದ್ರು.
ನೀವು ಏಕಾಏಕಿ ಹೋಗಿ ನೀವು ಅಲ್ಲೆಲ್ಲ ಗಲಾಟೆ ಮಾಡೋಂಗಿಲ್ಲ ಅಂತ ಹೇಳಿದ್ರು.
ಸರ್, ಕೋರ್ಟಲ್ಲಿ ಯಥಾಸ್ಥಿತಿ ಕಾಪಾಡ್ರೆ ಅಂದ್ಬಿಟ್ಟು ಪೊಲೀಸವ್ರ ಸಮೇತ ಅವ್ರು ಕಂಪ್ಲೇಂಟ್ ಕೊಟ್ಟು ಬರ್ತಾರೆ
ಸರ್. ಅವರು ಬರ್ತಾರೆ ಕರೆಕ್ಟ್.
ಪೊಲೀಸವರು ಸ್ಟೇಷನಲ್ಲಿ ನಿಮ್ಗೆ ಏನು ತೀರ್ಮಾನ ಆಗುತ್ತೆ ಸರ್?
ಸರ್, ನಮಗೆ ಏನು ತೀರ್ಮಾನ ಆಗುತ್ತಂದರೆ ಕೋರ್ಟಿಂದ ಪ್ರೆಸೆಂಟ್ ಪಾಣಿ ಡಾಕ್ಯುಮೆಂಟ್ ದಾಖಲೆ ಇದು ಕೋಡಿ ದಾಖಲೆಗಳೆಲ್ಲ ದಾಖಲೆಗಳೆಲ್ಲ
ರೆಸಿಡೆಂಟ್
ಅಲ್ಲ, ಪೊಲೀಸು ಆ ಸ್ಥಳಕ್ಕೆ ಬರ್ತಾರಾ?
ಇಲ್ಲ ಸರ್,
ಬಂದಿಲ್ಲ ಬಂದಿಲ್ಲ
ಬಂದಿಲ್ಲ
ಬಂದಿಲ್ಲ, ಅಲ್ಲಿಗೆ ಬಂದಿಲ್ಲ.
ಬಂದಿಲ್ಲ
ಮುಂಚೆ ಸ್ಟೇ ಇದೆ, ನೀವು ಕೆಲಸ ನಿಲ್ಲಿಸಿ ಅಂತ ಏನಾದರೂ
ಇಲ್ಲ ಇಲ್ಲ ಸರ್,
ಇಲ್ಲ, ಬಂದು ಬಂದು
ಬಂದಿದ್ರಾ ಸ್ಥಳಕ್ಕೆ?
ಬಂದಿಲ್ಲ ಸರ್, ಬಂದಿಲ್ಲ ಸರ್, ಸ್ಟಾರ್ ಬಂದಿಲ್ಲ ಸರ್, ಬಂದಿಲ್ಲ ಸರ್.
ಬಂದಿಲ್ವಾ?
ಈಗ ಮೊನ್ನೆ ಬೋರ್ಡ್ ಹಾಕಕ್ಕೆ ಬಂದ್ರಲ್ಲ ಅವರು, ಆಟ ಸಂದರ್ಭದಲ್ಲಿ ಪೊಲೀಸರು ಯಾರನ್ನ
ಪೊಲೀಸ್ ಬಂದಿದ್ರಾ?
ಇಲ್ಲ, ಬಂದಿಲ್ಲ ಸರ್,
ಇಲ್ಲ ಇಲ್ಲ ಸರ್, ಯಾರೂ ಬಂದಿಲ್ಲ ಸರ್. ಯಾರೋ ಮೂವತ್ತು ನಲ್ವತ್ತು ಜನ ಹುಡುಗರು ಬಂದಿದ್ರು,
ಅವ್ರು ಯಾರೋ ಹುಡುಗರು
ಹುಡುಗರು ಬಂದಿದ್ರು.
ಹುಡುಗರು ಬಂದಿದ್ರು,
ಅಲ್ಲಿವರೆಗೂ ಅವ್ರು ಬರೋದಕ್ಕೆ ಮುಂಚೆಯಿಂದ ಪೊಲೀಸ್ ಆಗಲಿ ಕೋರ್ಟಿಂದ ಯಾರೇ ಆಗಲಿ ಸ್ಟೇ ಇದೆ, ನೀವೇನು ಮಾಡಬಾರ್ದು ಅಂತ ನಿಮಗೆ ತಡೆ ಹಾಕಿಲ್ಲ.
ಯಾರು ಬಂದ ಯಾವುದು ಬಂದಿಲ್ಲ ಸರ್, ಯಾರೂ ಬಂದಿಲ್ಲ ಸರ್.
ಯಾರು ಇಲ್ಲ.
ಕೋರ್ಟಲ್ಲಿ ಏನು ಆದೇಶ ಆಗಿತ್ತು?
ಕೋರ್ಟಲ್ಲಿ ಅವ್ರಿಗೇನಾಗಿ ಆದೇಶ ಆಗಿದೆ ಗೊತ್ತಿಲ್ಲ. ನಮಗೆ ಸ್ಟೇ ಇದೆ, ಓ ಎಸ್ ನಂಬರ್ ಇದೆ ಅಂತ ಮಾತ್ರ ಬರ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಬಿಟ್ಟು ನಮಗೇನಿಲ್ಲ. ಏನು ನಮಗೆ ಓ ಎಸ್ ನಂಬರ್ ಇದೆ, ಓ ಎಸ್ ಇದೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ.
ನಿಮಗೆ ನೋಟಿಸ್ ಬಂದಿಲ್ವಾ ಕೇಸ್ ಹಾಕಿರೋದು?
ನಮಗೆ ನೋಟಿಸ್ ಬಂದಿಲ್ಲ, ಇನ್ನೂ ಬ ತಗೊಂಡೇ ಇಲ್ಲ ನಾವು, ನಮಗೆ ಇನ್ನೂ ಆಗಿಲ್ಲ. ಕೇಸ್ ಇರೋ ಡೇಟ್ ಅಂತ ಹೇಳಿದ್ದಾರೆ. ನಮಗೆ ಡಿಗ್ರಿ ಆಗಿದೆ.
ಎಕ್ಸ್ಪರ್ಟ್ ಡಿಗ್ರಿ.
ಏನೋ ಇವಾಗ ಪ್ರೆಸೆಂಟ್ ಇವಾಗ ಹಾಕಿರೋದು ಯಾವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂಬತ್ತನೇ ಎಂಟನೇ ತಿಂಗಳಲ್ಲಿ ಕೇಸು ಅಲೋ ಮಾಡಿರೋದು ಅವರು. ಏನೋ ನಾವು ಕೇಸ್ ಹೋಗಿದ್ದೀವಂತ ಅವಾಗ ಕೇಸ್ ಹಾಕ್ಬಿಟ್ಟು ಇವಾಗ ನಾವು ಸ್ಟೇ ತಗೊಬಂದಿದ್ವಿ, ಓ ಎಸ್ ನಂಬರ್ ಇದೆ ಅಂತ ಬಂದ್ಬಿಟ್ಟು ಗಲಾಟೆ ಮಾಡ್ತಾ ಇರೋದು.
ಸ್ಟೇ ಇಲ್ಲ,
ಅವರ ಆಡ.
ಸ್ಟೇ ಇದೆ, ಸ್ಟೇ ಇಲ್ಲ ಸ್ವಾಮಿ, ಸ್ಟೇ ಇದೆ ಏನಂತಿದೆ, ಪರ್ಬಾಟ ಮಾಡಬಾರ್ದಂತ ಬಿಟ್ಟು
ಪರಬಾರೆಗಿದೆ, ಪರಬಾರೆ ಮಾಡಬಾರ್ದು ಅಂತೇಳಿ ಕೇಸು
ಹಾಂ
ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಸ್ಟೇ ಇದ್ದು, ಆದರೆ ನೀವು ಉಳುಮೆ ಮಾಡಬಾರ್ದು, ನೀವು ಯಥಾಸ್ಥೆ
ಹಾಂ ಅದೇನಿಲ್ಲ ಸ್ವಾಮಿ,
ಹಾಂ ಅದೆಲ್ಲ
ಇದು
ಅದೇನಿಲ್ಲ, ಅದೇನಿಲ್ಲ
ಇಲ್ಲ,
ಮಾಡಬಾರ್ದು ಅಂತಿಲ್ಲ ತಾನೆ?
ಸರ್, ಅದೇನಿಲ್ಲ ಸ್ವಾಮಿ.
ಅದೆಲ್ಲ.
ಅಷ್ಟೇ.
ಮತ್ತೆ ಏನಾದ್ರು ಮಾತಾಡೋದಿದೆಯಾ ಮುನ್ರಾಜ್?
ಇನ್ಯಾರಾದ್ರೂ ಮಾತು?
ಆಯಿತು.
ಹ್ಞೂ,
ಅವ್ರ ಮನೇಲಿ ನಾನು ಜೀತ ಮಾಡಿದೆ,
ಯಾರ ಮನೆಗೆ?
ಚಿಕ್ಕ ಮುಂಚಾನ ಮನೇಲಿ.
ಹ್ಞೂ
ಆವಾಗ ನಮ್ಮಪ್ಪನು ಜೀತ ಮಾಡಿದ ಎಪ್ಪತ್ತು ವರ್ಷದಿಂದ ಅವ್ರ ಕಾಲ ಮಾ ಎಪ್ಪತ್ತು ವರ್ಷ ನಮ್ಮ ತಾತವ್ರು ಕೊಟ್ಟಿದ್ದ ಜಮೀನಲ್ಲಿದ್ದರು, ಯಾರು ಕೊಡಲಿಲ್ಲ.
ಹ್ಞೂ
ಇವತ್ತು ಅವ್ರ ತಾಯಿ ಮಾ ಇದು ಮತ್ತು ನಮ್ಮ ಜಮೀನು ಮೇಲೆ ಕೇಸ್ ಹಾಕಿದ್ದಾರೆ ಸರ್.
ಹ್ಞೂ ಸಾಕು ಬಿಡಿ ಹಂಗೆ.
ಅವ್ರು ಹೇಳ್ತಾರೆ ಮೊನ್ನೆವರೆಗೂ ನಾವು ಸ್ವಾಧೀನದಲ್ಲಿದ್ರಿ, ಮೊನ್ನೆ ಕೋರ್ಟು ಆರ್ ಟಿ ಸಿ ತಗೊಂಡಾದ್ಮೇಲೆ ನಾವು ಪೊಸಿಷನ್ಗೆ ಅವ್ರ ಪೊಸಿಷನ್ಗೆ ಬಂದು ನಮಗೆ ಗೊತ್ತಿಲ್ಲದೆ ಅವ್ರು ಉಳುಮೆ ಮಾಡ್ಕೊಂಡ್ರು ಅಂತ ಹೇಳ್ತಾರೆ ರಾತ್ರಿ.
ಅವ
ಸ್ವಾಮಿ, ಊರಲ್ಲಿ ಊರಲ್ಲಿ ಬೇಕಾದರೆ
ಎಂಬತ್ತು.
ಈಗ ಹೇಳಿದ್ರು ನಿಮ್ಮ ಅಣ್ಣ ಇಲ್ಲಿ.
ಹಾಂ, ನೀನು ಎಷ್ಟು ವರ್ಷದಿಂದ ಇದ್ದೀನಿ ಅಂತ ಕೇಳು.
ಎಷ್ಟು ವರ್ಷದಿಂದ ಆ ಹೊಲ ಮಾಡ್ಕೊಂಡಿದ್ದೀರಣ್ಣ?
ವಯಸ್ಸಿನಲ್ಲಿ
ಎಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ಅದಕ್ಕೆ ಮುಂಚೆ ಅಲ್ಲ, ಈ ಈ ಮೊನ್ನೆ
ನಮ್ಮಪ್ಪ ತೀರೋದ ಮೇಲಿಂದ ನಮ್ಮ ತಾತ ಇದ್ದಾರಲ್ಲ ನಾಗಪ್ಪನ, ಅವ್ರು ಆವತ್ತಿನಿಂದ ಕೆಲಸ ಮಾಡ್ಬೋದು ಇದು ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ ಸರ್.
ಮಾಡ್ಕೊಂಡು ಬರ್ತಾ ಇದ್ದೀರಿ. ಆವಾಗ ಅವ್ರೇನು ಡಿಸ್ಟರ್ಬ್ ಮಾಡಿಲ್ಲ ನಿಮಗೆ?
ನಾವು ಏನು ತೊಂದರೆ ಏನು ತೊಂದರೆ ಇಲ್ಲಿ ಮಾತಾಡಿಲ್ಲ,
ಅವ್ರು ಹೇಳ್ತಾ ಇರೋದು ರಾತ್ರಿ ಏನಪ್ಪ ಅಂತಂದರೆ, ನೀವು ಆರ್ ಟಿ ಸಿ ಯಾವಾಗ ಮಾಡಿಸ್ಕೊಂಡ್ರಿ ಇತ್ತೀಚೆಗೆ ಈ ವರ್ಷದಲ್ಲಿ, ಅದಕ್ಕೆ ಮುಂಚೆ ನಾವು ಮಾಡ್ತಾ ಇದ್ರಿ, ಮೂರ್ನಾಲ್ಕು ವರ್ಷದಿಂದ ಅವರು ಎಂಟರ್ ಆಗಿ ಇದು ಮಾಡಿದ್ದಾರೆ, ಕೋರ್ಟಿಗೆ ನಾವು ತೊಂದರೆ ಕೊಡಬಾರ್ದು ಅಂತೇಳಿ ನಾವು ಅವರು ತಂಟೆಗೆ ಹೋಗಿಲ್ಲ, ಆದರೆ ಸ್ಟೇ ಆರ್ಡರ್ ತಗೊಂಡು ಆ ಸ್ಥಳಕ್ಕೆ ಹೋಗಿದ್ದು ನಿಜ ಅಂತ ಹೇಳ್ತಾರೆ.
ಅದೆಲ್ಲ ಸುಳ್ಳು.
ಎಪ್ಪತ್ತು ವರ್ಷದಿಂದ ನಾವು ಸ ಉಳುಮೆ ಮಾಡ್ಕೊಂಡು ತಿಂತಾ ಇರೋದು ನಾವು.
ತೆಲುಗನೇ చెప్పు, ತೆಲುಗು.
ಸಾಕು ಸಾಕು
ಹಾಂ, ಸಾಕು ಬಿಡಿ.
ಓಕೆ, ಹಂಗೆ ಇಟ್ಕೊಡ್ರಿ, ಕುತ್ಕೊಬಿಡ್ರಿ ಹಂಗೆ.
ಸಾಕು.
ಈಗಾಗಲೇ ನಮ್ಮ ಆನೇಕಲ್ ನಗರದ ಪಕ್ಕದಲ್ಲಿರ್ತಕ್ಕಂಥ ಸಿದ್ದನಪಾಳ್ಯ ಮತ್ತು ಚಿನ್ನೇನಪಾಳ್ಯ, ಆ ಎರಡೂ ಪಾಳ್ಯಗಳಲ್ಲಿ ಭೋವಿ ಸಮುದಾಯದವರೇ ವಾಸ ಮಾಡ್ತಾ ಇರ್ತಕ್ಕಂಥ ಊರುಗಳು. ಈಗಾಗಲೇ ರೈತರು ಏನು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ರೈತರು ಈಗಾಗಲೇ ತಮ್ಮ ನೋವುಗಳನ್ನು ಹಂಚ್ಕೊಂಡಿದ್ದಾರೆ. ಈಗಾಗಲೇ ಬೆಂಗಳೂರಿನ ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಆನೇಕಲ್ ತಾಲೂಕಿನಲ್ಲಿ ಚಿನ್ನದ ರೇಟ್ಗಿಂತ ಹೆಚ್ಚಿನ ಬೆಲೆ ಭೂಮಿ ಬೆಲೆ ಆಗಿರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ವ್ಯಾಜ್ಯಗಳು ನಿರನ್ ಸಾಕಷ್ಟು ಇದ್ದಾಗ್ತದೆ. ಈಗಾಗಲೇ ನಮ್ಮದು ಇವರು ಹೇಳ್ತಾ ಇದ್ದಾರೆ, ಸುಮಾರು ನಾವು ಎಂಬತ್ತು ವರ್ಷಗಳ ಸ್ವಾಧೀನದಲ್ಲಿದ್ದೇವೆ, ನಮಗೆ ನಮ್ಮ ದೊಡ್ಡಪ್ಪನವರು ನಮಗೆ ಬರ್ಕೊಟ್ಟಿದ್ದಾರೆ, ಬರ್ಕೊಟ್ಟಿರೋ ಪ್ರಕಾರ ನಾವು ದಾಖಲೆಗಳನ್ನ ಮಾಡಿಸ್ಕೊಂಡಿದ್ದೀವಿ, ದಾಖಲೆಗಳು ಏರುಪೇರಿದ್ದಾಗ ನಾವು ಎ ಸಿ ಕೋರ್ಟ್ಗೆ ಹೋಗಿ ಎ ಸಿ ಕೋರ್ಟಲ್ಲಿ ಸರಿಪಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅವರು ಸಿವಿಲ್ ವ್ಯಾಜ್ಯವನ್ನು ಹಾಕಿ ಸಿವಿಲ್ ಕೋರ್ಟಲ್ಲಿ ಹಾಕಿದ್ರು, ಸಿವಿಲ್ ಕೋರ್ಟಲ್ಲಿ ನೀವು ಮಾರಾಟ ಮಾಡಿಬಿಟ್ಟಿದ್ದೀರಾ, ನಿಮಗೆ ಈ ಜಮೀನು ಬರೋದಿಲ್ಲ ಅಂತೇಳಿ ಅವರ ಅಪೀಲನ್ನು ಡಿಸ್ಮಿಸ್ಸು ಕೂಡ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲ ಇದರಲ್ಲಿ ನಾನು ಹೇಳೋದು ಏನಂತ ಹೇಳಿದ್ರೆ, ಈಗಾಗಲೇ ಏನು ಇತ್ತೀಚೆಗೆ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಏನೋ ಒಂದು ಆದೇಶ ಆಗಿದೆ, ಏನೋ ಒಂದು ಪರಬರೆ ಮಾಡಬಾರ್ದು ಅಂತಕ್ಕಂಥ ಆದೇಶ ಆಗಿದೆ. ಈಗಾಗಲೇ ಇವರಿಗೆ ನೋಟಿಸ್ ಇನ್ನೂ ಸೇರಲಿಲ್ಲ ಮತ್ತು ಕೋರ್ಟ್ ಏನು ಆದೇಶ ಮಾಡಿದೆ ಅಂತಕ್ಕಂಥದ್ದು ಏನು ಸ್ಪಷ್ಟವಾಗಿ ಇವ್ರಿಗೆ ಗೊತ್ತಿಲ್ಲ. ಈಗ ಏಕಾಏಕಿಯಾಗಿ ಹೋಗಿ ಜಮೀನಿನಲ್ಲಿ ಗಲಾಟೆ ಮಾಡುವಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ಸ್ವಾಧೀನದಲ್ಲಿರ್ತಕ್ಕಂಥವ್ರನ್ನ ಮೇಲೆ ಗಲಾಟೆಗಳು ಮಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ. ಈಗ ಏನು ಕೋರ್ಟಲ್ಲಿ ಇದ್ದಾರೆ, ಕೋರ್ಟಲ್ಲಿ ಅದನ್ನು ಇತ್ಯರ್ಥ ಮಾಡಿಕೊಂಡು ಹೋಗತಕ್ಕಂಥದ್ದು ಒಳ್ಳೆಯದು. ಈಗಾಗಲೇ ನಮ್ಮ ಪೊಲೀಸರು ಆ ಆದೇಶಗಳನ್ನು ಪರಿಶೀಲನೆ ಮಾಡಿ ಯಾರು ಸ್ವಾಧೀನದಲ್ಲಿದ್ದಾರೆ, ಏನು ಆದೇಶ ಆಗಿದೆ, ಅದ್ರ ಬಗ್ಗೆ ಕ್ರಮ ಕೈಗೊಂಡು ಕ್ರಮ ಕೈಗೊಳ್ಳೋದು ಉತ್ತಮ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಕೋರ್ಟಲ್ಲಿ ಏನು ಇತ್ಯರ್ಥ ಆಗ್ತದೋ ಅದಕ್ಕೆ ಬದ್ಧರಾಗಿರಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಿದ್ದೇನೆ.
ಈಗ ನೀವು ಹಿರಿಯ ಹೋರಾಟಗಾರರಾಗಿ, ಇವರು ಸಂಘಟನೆಯಲ್ಲಿರುವಂಥವರು, ದೇವರಾಜನು ಸಂಘಟನೆಯಲ್ಲಿರುವಂಥವರೇ, ಯಾಕೆ ಇವರಿಬ್ಬರನ್ನು ಕುಳಿತು ಒಂದು ಕುಳ್ ಕುಳ್ಳರಿಸಿ ಈ ರೀತಿ ಇದೆ ಯಾಕೆ ಕಿತ್ತಾಡ್ತೀರಾ ಅಂತ ಹೇಳಬಾರ್ದು, ಯಾಕೆ ಹಿಂಗೆ ಇದು ಮಾಡಬಾರ್ದು?
ಹ್ಞೂ ಹೌದು. ಈಗಾಗಲೇ ಏನಾಗಿದೆ ಅಂದರೆ, ಈಗ ನನಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಗೊತ್ತಿಲ್ಲ.
ಈಗಾಗಲೇ ಇವರು ಸುಮಾರು ಹಲವಾರು ಬಾರಿ ನ್ಯಾಯಾಲಯಗಳಿಗೆ ಹೋರಾಟ ಮಾಡ್ತಾಯಿದ್ರು. ಯಾರು ಕೃಷ್ಣಪ್ಪ ಮತ್ತು ಅವರ ಕುಟುಂಬದವರು, ಅವರ ಅಣ್ಣ ತಮ್ಮಂದರು ಎಲ್ಲ ಹೋರಾಟ ಮಾಡಿ ಇದು ಮಾಡ್ತಾಯಿದ್ರು. ವಿಚಾರ ನನಗೇನು ಗೊತ್ತಿಲ್ಲ. ಮುನಿರಾಜು ಅವರು ಬೆಳಗ್ಗೆ ಈ ಥರ ಆಗಿದೆ, ನಮ್ಮ ಸಮಸ್ಯೆ ಆಗಿದೆ, ಈ ಥರ ಇದು ಮಾಡಿದ್ದಾರೆ, ಈ ಥರ ದೂರು ಕೊಟ್ಟಿದ್ದಾರೆ, ದೂರಲ್ಲಿ ಈ ರೀತಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ನಮ್ಮ ಜಮೀನು ಹತ್ರ ಬಂದು ಕ ಕೆಲಸ ಮಾಡುವಾಗ ನಮ್ಮ ತಾಯಿಯನ್ನು ಹೊಡೆದಿದ್ದಾರೆ, ನಾನು ಅಲ್ಲಿ ಹೋದಾಗ ನನ್ನ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ, ಏಕಾಏಕಿ ಬಂದು ನಮ್ಮ ಜಮೀನಲ್ಲಿ ಬೋರ್ಡನ್ನು ಹಾಕಿದ್ದಾರೆ ಅಂತಕ್ಕಂಥ ವಿಚಾರನ ಹೇಳಿದ್ರು. ಮತ್ತು ಮಾಧ್ಯಮ ಪತ್ರಿಕಾಗೋಷ್ಠಿ ಕರೆದು ಮಾಧ್ಯಮಕ್ಕೆ ನಮ್ಮ ನೋವುಗಳನ್ನು, ನಮ್ಗೆ ಆಗಿರ್ತಕ್ಕ ಅನ್ಯಾಯವನ್ನು, ನಮ್ಮ ಇದನ್ನು ನಾವು ಹೇಳ್ಕೊಳ್ಬೇಕು, ನೀನು ಸಹ ಬರಬೇಕಂತ ಹೇಳಿದ್ರು. ನಾನು ಬಂದಿದ್ದೇನೆ. ಈಗ ವಿಚಾರ ಗೊತ್ತಾಗಿದೆ, ಮಾತಾಡ್ತಾವಾಗ ನಾನು ಕೇಳಿಸ್ಕೊಂಡಿದ್ದೇನೆ. ಆ ವಿಚಾರವಾಗಿ ದೇವರಾಜ್ ಅವರ ಜೊತೆ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡಿ ಸಾಧ್ಯವಾದರೆ ಅದನ್ನು ಕುಳಿಸಿ ಬಗೆಹರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಇವರು ನಾವು ನೋಡಿದಾಗ ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳ ಸ್ವಾಧೀನದಲ್ಲಿದ್ದಾರೆ. ಸ್ವಾಧೀನದಲ್ಲಿರ್ತಕ್ಕಂಥವ್ರು ಭೂಮಿಯನ್ನು ಬಿಡೋದು ಇದಲ್ಲ, ಅದು ಅಂತಕ್ಕಂಥದ್ದು. ಅದನ್ನು ನಾನು ಯಾರ ಇದನ್ನು ವಿಚಾರವನ್ನು ಇದು ಹೇಳಲಿಕ್ಕೆ ಹೋಗೋದಿಲ್ಲ. ಕೋರ್ಟಲ್ಲಿ ಹೋಗಿದ್ರೆ ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಂಡ್ಲಿ. ಈಗ ದೇವರಾಜರವರು ಈ ಸಮಸ್ಯೆ ಆದಾಗ ದೇವರಾಜವರು ಹುಟ್ಟೇ ಇರಲಿಲ್ಲ. ಈಗ ಅವ್ರು ದೊಡ್ಡಪ್ಪನವ್ರಿಗೆ ಅವ್ರೇನೋ ಬರ್ಕೊಟ್ಟಿದ್ದಾರೆ, ಸೈಕಲಲ್ಲಿ ಕುಳ್ಸ್ಕೊಂಡು ಹೋದ್ರಿ ಬರ್ಸ್ಕೊಂಡ್ರಿ ಅಂತ ಹೇಳ್ತಾ ಇದ್ರೆ, ಆವಾಗ ಏನು ಇವಾಗ ನ್ಯಾಯಾಲಯಕ್ಕೆ ಹೋಗಿ ಏನಲ್ಲಿ ನಾಮಫಲಕವನ್ನಾಗಿ ವಿವಾದವನ್ನು ಮಾಡ್ತಾಯಿದ್ರೆ ಅವ್ರು ಯಾರು ಕೂಡ ಹುಟ್ಟಿರಲಿಲ್ಲ ಅಲ್ವಾ?
ಮತ್ತೆ.
ನಾನು ಕೂಡ ಹುಟ್ಟಿರಲಿಲ್ಲ. ಇವ್ರು ಸಮಸ್ಯೆ ಹೇಳ್ತಕ್ಕಂಥ ಸಂದರ್ಭ ನೋಡಿದ್ರೆ ನಾನು ಕೂಡ ಹುಟ್ಟಿರಲಿಲ್ಲ. ಅದನ್ನು ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ಪಾಪ ಅವ್ರಿಗೆ ರೈಟ್ಸ್ ಇದೆ, ರೈಟ್ಸ್ ಪ್ರಕಾರ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟಲ್ಲಿ ಒಂದು ಆದೇಶ ಮಾಡಿಸು, ಕೋರ್ಟಲ್ಲಿ ಒಂದು ಆದೇಶ ಮಾಡಿಕೊಂಡು ಜಮೀನು ಎಲ್ಲೂ ಹೋಗೋದಿಲ್ಲ. ಈಗಾಗಲೇ ನೀನು ಸ್ಟೇ ಸಿಕ್ಕಿದೆ, ಏನೋ ಪರಭಾರೆ ಮಾಡಬಾರ್ದು ಮತ್ತು ಪರಭಾರೆ ಮಾಡಬಾರ್ದು ಅಂತಕ್ಕಂಥ ಇಂಜೆಕ್ಷನ್ ಟೆಂಪ್ರವರಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಅವರು ಯಾರಿಗೂ ಮಾರಾಟ ಮಾಡಲ್ಲ. ಕೋರ್ಟಲ್ಲಿ ಹೋಗಿ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಿ ವಾದ ಮಾಡಿ ಕೇಸನ್ನು ಇದು ಮಾಡ್ಕೊಂಬ, ಕೇಸನ್ನು ಮಾಡ್ಕೊಂಡು ಇದು ಮಾಡ್ಕೊಂಡು ಅಲ್ಲಿ ಹೋಗಿ ಸುಮ್ಮನೆ ಸಮಸ್ಯೆ ಮಾಡಿಕೊಂಡು ಎರಡೂ ಕುಟುಂಬ ಒಂದೇ ಸಮುದಾಯದವರು ಕಿತ್ತಾಡ್ಕೊಂಡು ಅಲ್ಲಿ ಬ ಏನೋ ಬಡ್ದಾಡ್ಕೊಂಡು ಮತ್ತೆ ಸಮಸ್ಯೆ ಇದು ಮಾಡ್ಕೊಳ್ಳೋದು ಬೇಕಾಗಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಹೌದು ಹೌದು.
Okay sir.